ಕ್ರಿಕೆಟ್ ಬಗ್ಗೆ ನನಗೇನು ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದು ನಮ್ಮ ರಾಜೇಶ್ ಅವರು ಟೀಮ್ ಎಲ್ಲ ಬಂದು, ಮೇಡಮ್ ಈ ಥರ ಮಾಡ್ತಾ ಇದ್ದೀವಿ, ಈ ಥರ ಮಾತಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಕ್ಕೆ ಆಯ್ತಪ್ಪ ಮಾಡಿ ಅಂತ ಹೇಳಿದೆ. ನಮ್ಮ ತಾಲೂಕಲ್ಲಿ ತುಂಬ ಸಲ ಮಾಡಿದ್ದೀರಾ ಅಂತ ಅನ್ಕೊಂತೀನಲ್ಲ, ಕ್ರಿಕೆಟ್ ಟೂರ್ನಮೆಂಟ್ ತುಂಬ ಜನ ಮಾಡ್ತಾ ಇದ್ದೀರಾ. ಇದು ಹಿಂಗೆ ಮುಂದುವರಿಸಿ, ಇನ್ನೂ ಏನು ಬೇಕಾದರೂ ನಮ್ಮ ಕಡೆಯಿಂದ ಬೇಕಾದರೂ ಸಹಾಯ ಮಾಡೋಕ್ಕೆ ನಾನು ರೆಡಿ ಇರ್ತೀನಿ ಯಾವತ್ತೂ. ನಮ್ಮ ತಾಲೂಕು ಕ್ರೀಡೆ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಕ್ರಿಕೆಟ್ ನೋಡ್ತೀನಿ, ಇಷ್ಟದಿಂದ ನೋಡ್ತೀನಿ, ಕ್ರಿಕೆಟ್ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ನನಗೆ ನಿಮಗೆಲ್ಲ ಒಂದು ಸಹಾಯ ಮಾಡಬೇಕು ಅನ್ನೋದು ತುಂಬ ಇಷ್ಟ ಇದೆ. ಈ ವರ್ಷನಲ್ಲ, ವರ್ಷ ವರ್ಷ ನನ್ನ ಕೈಲಾಗಿದ್ದು ಏನು ಬೇಕಾದರೂ ನಾನು ಮಾಡೋಕ್ಕೆ ರೆಡಿ ಇರ್ತೀನಿ. ರಾಜ್ಯ ಮಟ್ಟದ ನಾಯಕರಿಂದ ಕೂಡ ನಿಮ್ಗೆ ಮಾಡ್ಸೋಕ್ಕೆ ಏನು ಸಹಾಯ ಬೇಕು ಮಾಡ್ಸೋಕ್ಕೂ ನಾನು ರೆಡಿ ಇರ್ತೀನಿ. ಈ ಕಾರ್ಯಕ್ರಮ ಏನು ಮಾಡ್ತಾ ಇದ್ರೆ ಸಕ್ಸಸ್ಫುಲ್ ಆಗಿ ಮಾಡಿ ನಿಮ್ಮೆಲ್ರಿಗೂ ಆಲ್ the best ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಆವಾಗಲೇ ಇದ್ರ ಬಗ್ಗೆ ಮಾತಾಡಬೇಕು ಅನ್ಕೊಂಡೆ. ರಾಜೇಶ್ ಅವರು ಟೀಮ್ ಎಲ್ಲ ಮನೆಗೆ ಬಂದಿದ್ದಾಗ ಅವ್ರು ಕೇಳಿಲ್ಲ, ನಾನೇ ಅವ್ರ ಹತ್ರ ಇದನ್ನ ಪ್ರಸ್ತಾಪ ಮಾಡಿದ್ದೆ. ಯಾಕಂದ್ರೆ ನಾಗೇಶ್ ಸರ್ ಇದ್ದಾಗ ಒಂದು ಟೀಮ್ ಬಂದಿತ್ತು, ನಾನು ಅಲ್ಲೇ ಇದ್ದಾಗ ಅವರಲ್ಲಿ ಮನವಿ ಪತ್ರ ಕೊಡ್ತಾ ಇರೋದನ್ನ ನಾನು ನೋಡಿದೆ. ಅದನ್ನ ಮತ್ತೆ ಅವರು ಎಷ್ಟು ಮಟ್ಟಕ್ಕೆ ಅವ್ರು ಮುಂದುವರಿಸಿದಾರೋ ಗೊತ್ತಿಲ್ಲ, ನೀವೆಲ್ಲ ಎಷ್ಟು ಫೋರ್ಸ್ ಮಾಡಿದೀರ ಅಂತ ನಂಗೆ ಗೊತ್ತಿಲ್ಲ. ನಾನು ರಾಜೇಶ್ ಹತ್ರ ನಾನು ಹೇಳಿದೆ, ಅದನ್ನ ಸ್ವಲ್ಪ ತಿಳ್ಕೊಪ್ಪ, ನಾನು ಅದನ್ನ ಏನ್ ಮುಂದುವರಿಸ್ಬೇಕು ಮಾತಾಡ್ಬಿಟ್ಟು ಮತ್ತೆ ನಮ್ಮ ಶಾಸಕರಾದ್ರು ಇವಾಗ ಸಮೃದ್ಧಿ ಮಂಜು ಅವ್ರು ಇದ್ದಿದ್ರೆ ಅವ್ರ ಹತ್ರನೂ ಮಾತಾಡೋಣ, ನಿಮ್ಗೆ ಅದು ಜಾಗ ಏನಿದೆ ಅದನ್ನ ನಾನು ಅರೇಂಜ್ ಮಾಡ್ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಅಂತ ಹೇಳಿದ್ದೀನಿ ಸ್ಟೇಡಿಯಂಗೆ. ಇನ್ನೂ ಒಂದು ಏನೇ ಹೇಳಿದ್ದೀನಿ ಅಂತಂದ್ರೆ, ನಮ್ಮ ಯುವಕರು ಏನಿದ್ದಾರೆ ಇಲ್ಲಿ ರಾಜಕೀಯವಾಗಿ ಮಾತಾಡಬಾರ್ದು ಅಂತ ನಾನು ಅನ್ಕೊಂಡ್ಬಂಡೆ, ಬಟ್ ಮಾತಾಡ್ತಾ ಇದ್ದೀನಿ. ಈ ರಾಜಕೀಯ ಏನಿದೆ ಪಕ್ಕಕ್ಕಿಟ್ಟು ನಮ್ಮ ತಾಲೂಕಿನ ಯುವಕರು ಯಾರೇ ಆಗಲಿ ಎಲ್ಲರೂ ಸೇರಿ ಒಟ್ಟಿಗಿದ್ರೆ ಈ ಸ್ಟೇಡಿಯಂ ಆಗತ್ತೆ. ಒಂದು ಇನ್ನೊಂದೇನು ಅಂದ್ರೆ, ಈ ಕ್ರಿಕೆಟ್ ಏನ್ ಮಾಡ್ತಾ ಇದ್ದೀರಾ, ನನಗೆ ಗೊತ್ತಿದ್ದ ಮಟ್ಟಕ್ಕೆ ನಮ್ಮ ಮುಳಬಾಗಿಲು ತಾಲೂಕು ಹೆಚ್ಚಾಗಿ ಮಾಡ್ತಾ ಇದ್ದೀರಾ ಅನ್ಸುತ್ತೆ, ಎಲ್ಲ ತಾಲೂಕಿಗಿಂತ ಸೇರಿ ಅದು ನಾನು ನೋಡ್ತಾ ಇದ್ದೀನಿ. ಈ ಕ್ರಿಕೆಟ್ ಏನ್ ನೀವು ಮಾಡ್ತಾ ಇದ್ದೀರಾ, ವರ್ಷ ವರ್ಷ ಮಾಡಿ ಸುಮ್ಮನೆ ಇರಬೇಡಿ, ಇದನ್ನ ಮುಂದುವರಿಸಿ. ನಿಮ್ಮಲ್ಲಿರೋ ವಿದ್ಯೆನ ನಾಲ್ಕು ಜನಕ್ಕೆ ಕಲಿಸಿ. ಒಂದು ಅಂಡರ್ 14 ಅಂಡರ್ 16 ಅಂತ ಹೇಳ್ತೀರಲ್ಲ, ಆ ತರ ಒಂದು ಕೋಚಿಂಗ್ ಸೆಂಟರ್ಸ್ ಮಾಡಿ ನೀವು ಅದನ್ನ ಮಾರ್ಗದರ್ಶನ ಮಾಡಿ ಡಿಸ್ಟ್ರಿಕ್ಟ್ ಲೆವೆಲ್, ಸ್ಟೇಟ್ ಲೆವೆಲ್ ಹೋಗಿ ಇಂಟರ್ನ್ಯಾಷನಲ್ ಲೆವೆಲ್ ನಮ್ಮ ತಾಲೂಕಿಂದ ಹೋಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ನನ್ನ ಕೈಲಿ ಆಗಿದ್ದು ಏನೇ ಆಗಲಿ ನಾನು ಮಾಡ್ತೀನಿ. ಯುವಕರಿಗೆ ಯಾವತ್ತೂ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ. Thank you.